ಸವ್ಯಸಾಚಿ ಡಾಕ್ಟರ್ ಜಿ ಪರಮೇಶ್ವರ್ ಅಭಿಮಾನಿ ಬಳಗ ಗುಂಡ್ಲುಪೇಟೆ ಹಾಗೂ ಬೆಂಡರವಾಡಿ ಗ್ರಾಮದ ಬಾಳೆ ಎಲೆ ಮಾದಯ್ಯ ಟ್ರಸ್ಟ್ ಇವರ ಸಂಯುಕ್ತಾಶ್ರಯದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ 75ನೇ ನೆನಪಿನ ಭವನ ಅಮೃತ ಮಹೋತ್ಸವ. ಈ ಕಾರ್ಯಕ್ರಮದಲ್ಲಿ ಶಿಕ್ಷಣ ಭೀಷ್ ಎಚ್ಎಂ ಗಂಗಾಧರಯ್ಯ ಅವರ ಪ್ರತಿಮೆ ಅನಾವರಣ ಹಾಗೂ ಮಹಿಳಾ ಗೃಹ ಕೈಗಾರಿಕಾ ಘಟಕ ನೂತನ ಕಟ್ಟಡ ಉದ್ಘಾಟನೆ, ಜಿ ಪರಮೇಶ್ವರ್ ಸಾಲುಮರದ ರಸ್ತೆ ನಾಮಕರಣ, ಡಾಕ್ಟರ್ ಜಿ ಪರಮೇಶ್ವರ್ ದೋಣಿ ಸುರುಳಿ ಬಿಡುಗಡೆ, ಬಾಳೆ ಎಲೆ ಸಹಕಾರ ಸಂಘ ಉದ್ಘಾಟನೆ ಮತ್ತು ಬೆಂಡರವಾಡಿಯ ಶೂಲದ ಮಾರಮ್ಮ ದೇವಾಲಯ ಉದ್ಘಾಟನೆ. ಈ ಕಾರ್ಯಕ್ರಮದ ಸಂಚಾಲಕರು ಮಾದೇವ ಭರಣಿ.
ಎಲ್ಲರಿಗೂ ನಮಸ್ಕಾರ. 2500 ವರ್ಷಗಳ ಹಿಂದೆ ಸಮಾನತೆಯನ್ನ ಈ ದೇಶದಲ್ಲಿ ಪ್ರತಿಪಾದನೆ ಮಾಡಿದಂತ ಭಗವಾನ್ ಬುದ್ಧನನ್ನ ನೆನೆಸ್ತಾ, ಇಡೀ ವಿಶ್ವಕ್ಕೆ ಒಂದು ರೀತಿಯಲ್ಲಿ ಸಮಾನತೆಯನ್ನ ಪ್ರತಿಪಾದನೆ ಮಾಡಿ ಆಧುನಿಕ ಭಾರತದಲ್ಲಿ ಪ್ರತಿಯೊಬ್ಬನೂ ಕೂಡ ಸ್ವಾಭಿಮಾನದ ಬದುಕನ್ನ ನಡೆಸಬೇಕು ಅಂತೇಳಿ ಈ ದೇಶಕ್ಕೆ ಸಂವಿಧಾನವನ್ನ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೆನಪು ಮಾಡಿಕೊಂಡು, ನನ್ನ ಪರಮ ಪೂಜ್ಯ ತಂದೆಯವರು ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಯನ್ನ 1959ರಲ್ಲಿ ಪ್ರಾರಂಭ ಮಾಡಿ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಬದುಕನ್ನ ಕಟ್ಟಿಕೊಟ್ಟಂತ ಸನ್ಮಾನ್ಯ ದಿವಂಗತ ಎಚ್.ಎಂ. ಗಂಗಾಧರಯ್ಯನವರನ್ನು ನೆನಪು ಮಾಡಿಕೊಂಡು, ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಚೇತವನ ಹನೂರು ತಾಲೂಕು ಪರಮ ಪೂಜ್ಯ ಮನೋರಕ್ಷಿತ ಬಂತೇಜಿಯವರೇ,
ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಅವ್ರನ್ನೂ ಕೂಡ ನಾನು ಈ ವೇದಿಕೆ ಮೂಲಕ ಅಭಿನಂದಿಸ್ತಾ, ಭವಿಷ್ಯದಲ್ಲಿ ಇದಕ್ಕಾಗಿ ಒಂದು ಒಳ್ಳೆ ನಾವು ಪ್ರಾಜೆಕ್ಟ್ ಮಾಡಬೇಕಾಗಿದೆ. ಡಾಕ್ಟರ್ ಪರಮೇಶ್ವರ್ ಅವರು ಇದ್ದಾರೆ ಇಲ್ಲಿ. ಇದೇನು ನಾವು ಏನು ಇದರಲ್ಲಿ ಏನು ರಾಜಕೀಯ ಏನು ನೋಡಲ್ಲ. ನಮ್ಗೆ ಆಧುನಿಕ ಕಾಲದ ಸೌಲಭ್ಯನ ಕೂಡ ಬೇಕಾಗಿದೆ, ವನ್ಯಜೀವಿನೂ ಸಂರಕ್ಷಣೆ ಮಾಡಬೇಕಾಗಿದೆ, ಭಾರತೀಯ ಒಂದು ಪಾರಂಪರ್ಯ ಮತ್ತು ಸಂಸ್ಕೃತಿನೂ ಕೂಡ ನಾವು ರಕ್ಷಣೆ ಮಾಡಬೇಕಾಗಿದೆ. ಎಲ್ಲಾನು ಬೇಕಾಗಿದೆ ನಮ್ಗೆ. ಎಲ್ಲ ಜೊತೆಗೂ ಕೂಡ ನಾವು ಒಂದು ಒಳ್ಳೆ ಅಭಿವೃದ್ಧಿ ಮಾಡಬಹುದಾಗಿದೆ. ಅದು ಕೂಡ ಭವಿಷ್ಯದಲ್ಲಿ ಆಗತ್ತೆ ಅಂತ ಕೆಲಸ ಅಂದ್ರೆ ಸಂಪೂರ್ಣವಾದಂತ ವಿಶ್ವಾಸ ಇದೆ. ಬರೀ ಅದಕ್ಕೆ ಇರ್ತಕ್ಕಂಥ ತಂತ್ರಜ್ಞಾನಕ್ಕೆ ನಾವು ಒಂದ್ ಸ್ವಲ್ಪ ಸಮಯ ಇರಬೇಕಾಗಿದೆ. ಆದ್ರೆ ಅದು ಕೂಡ ಯೋಜನೆಯನ್ನು ಮಾಡ್ತಾ ಇದೀವಿ ಅಂತ ನಿಮ್ಮ ಈ ವೇದಿಕೆ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಶಾಶ್ವತವಾದಂತಹ ಪರಿಹಾರ, ವನ್ಯಜೀವಿಗೂ ಅನುಕೂಲ, ನಮಗೂ ಕೂಡ ತಮ್ಮ ವ್ಯವಹಾರಕ್ಕೆ ಅನುಕೂಲ ಆಗುವಂತದ್ದು ಒಂದು ಒಳ್ಳೆ ಪರಿಹಾರ ಬರಲಿದೆ ಅಂತ ಈ ವೇದಿಕೆ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಷ್ಟು ಹೇಳ್ತಾ ನಾನಿನ್ನು ಜಾಸ್ತಿ ಸಮಯ ತಗೊಳ್ಳಲ್ಲ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನಿಸಿ ಸುಂದರವಾದಂತಹ ಗುಂಡ್ಲುಪೇಟೆಯಲ್ಲಿ ಬಂದು ಒಂದಷ್ಟು ಸಮಯ ಇರ್ಲಿಕ್ಕೆ ಒಂದು ಅವಕಾಶವನ್ನು ಕೊಟ್ಟಿರೋದೇ ನನಗೆ ಒಂದು ದೊಡ್ಡ ಪುಣ್ಯ ಅಂತ ಹೇಳ್ತಾ, ಸುಂದರವಾದಂತಹ ಈ ಹಸಿರಿಗೆ ಹೆಸರುವಾಸಿ ಆಗಿರ್ತಕ್ಕಂಥ ಗುಂಡ್ಲುಪೇಟೆ ಸದಾ ನೀವು ರಕ್ಷಣೆ ಮಾಡಬೇಕಾಗಿದೆ. ಮುಂದೆನೂ ಸಹ ಇದೇ ಒಂದು ಯಾವ ರೀತಿ ಬಂಡೀಪುರ ಇರ್ಬೋದು, ಸುತ್ತಮುತ್ತ ಇರುವಂತದ್ದು ಎಲ್ಲ ಅರಣ್ಯ ಇರ್ಬೋದು, ಅದರ ರಕ್ಷಣೆ ಮಾಡ್ತಾ ಈ ಭಾಗದ ಒಂದು ಒಳ್ಳೆ ಅಭಿವೃದ್ಧಿ ಆಗ್ಬೇಕಾಗಿರ್ತಕ್ಕಂಥ ಅತಿ ಅವಶ್ಯ. ಬಹಳ ಧಾರ್ಮಿಕವಾದಂತಹ ಪಾವಿತ್ರ್ಯವಾದಂತಹ ಒಂದು ಕ್ಷೇತ್ರನೂ ಕೂಡ ನಮ್ಮ ಗುಂಡ್ಲುಪೇಟೆ. ಹಿಮ್ಮತ್ ಗೋಪಾಲ ಸ್ವಾಮಿಯಿಂದ ಇರೋದು ಇಲ್ಲಿ ಗುಂಡ್ಲುಪೇಟೆ ಅನೇಕ ದೇವಸ್ಥಾನಗಳು ಇರ್ಬೋದು, ಎಲ್ಲಾನು ಕೂಡ ಬಹಳ ಮಹತ್ವವಾದಂತಹ ಒಂದು ಧಾರ್ಮಿಕ ಸ್ಥಳಗಳು, ಎಲ್ಲಾನು ಕೂಡ ಅದರ ರಕ್ಷಣೆ ಕೂಡ ಆಗ್ಲಿ ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ತಾ.